rachita ram ಯಾಕೆ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ ಅನ್ನೋ, ಯಾವುದಕ್ಕೂ ನಟಿ rachita ram ಬರ್ತಾ ಇಲ್ಲ, ಬರ್ತಾರೆ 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 ಅನ್ನುವಂಥ ರೀತಿಯಲ್ಲಿ ಕಾರಣ ಏನು ಗೊತ್ತಾಗಬೇಕಾಗಿ, ಅವರುಗಳ ಮಧ್ಯೆ ಏನೋ ವೈಮನಸ್ಸಿದೆ ಅನ್ನುವಂಥದ್ದು ಗೊತ್ತಾಗೋದು ಬೇಡ ಜನರಿಗೆ. ಇದೀಗ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒಂದು ಕಂಪ್ಲೇಂಟ್ ಮಾಡಿದ್ದಾರೆ, ದೂರನ್ನು ಕೊಟ್ಟಿದ್ದಾರೆ. ಏನಾದರೂ ಹೆಚ್ಚು ಸಿನಿಮಾಗಳು ಮಾಡ್ಬಿಟ್ಟೆ ಅನ್ನುವಂಥದ್ದು ಏನಾದ್ರು ತಲೆಗೆ ಹತ್ತು ಬಿಡ್ತಾ, ಅಥವಾ ಒಬ್ಬ ನಟನ ಸಪೋರ್ಟ್ ನನಗಿದೆ ಅಂತ ಬರೀ ಆ ಒಬ್ಬ ನಟನ ಹೆಸರನ್ನಿಟ್ಕೊಂಡೇ ಹೇಳ್ಕೊಂಡು ಮುಂದೆ ಹೋಗ್ತಾರಾ ಬುಲ್ಬುಲ್ rachita ram ಅವರು? ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ನಟಿ rachita ram ಅವರ ವಿಚಾರವನ್ನು ಮಾತಾಡೋದಕ್ಕೆ ಬಂದಿದ್ದೇನೆ. Sanju weds Geetha sequel two cinema, ನಿರ್ದೇಶಕ ನಾಗಶೇಖರ್ ಅವರ ನಿರ್ದೇಶನದಲ್ಲಿ ಬಂದಿರುವಂತಹ ಸಿನಿಮಾ, ನಟ ಶ್ರೀನಗರ್ ಕಿಟ್ಟಿ ನಟಿಸಿರುವಂತಹ ಸಿನಿಮಾ. ಈ ಹಿಂದೆ Sanju weds Geetha sequel one ಏನಿತ್ತು ಅದರಲ್ಲಿ ಶ್ರೀನಗರ ಕಿಟ್ಟಿ ಮತ್ತು ರಮ್ಯಾ ಅವರು ನಟಿಸಿದ್ದಂತಹ ಅತ್ಯದ್ಭುತವಾದಂತಹ super hit cinema, musical hit also, ಒಂದೊಳ್ಳೆ ಅದ್ಭುತವಾದಂತಹ ಸಿನಿಮಾ ಕೊಟ್ಟಿದ್ರು ನಾಗಶೇಖರ್ ಅವರು. ಅದರದೇ ಮುಂದುವರಿದ ಭಾಗದಂತೆ ಸೀಕ್ವೆಲ್ ಟೂ ಆಗಿ ಸಂಜು ವೆಡ್ಸ್ ಗೀತಾ ಟೂ ಅನ್ನ, ಆದರೆ ಇಲ್ಲಿ ನಟಿಯ ಬದಲಾವಣೆ ಆಗಿತ್ತು. ಆ ಆ ಭಾಗದಲ್ಲಿ ಅಂದರೆ ನಟಿಯ ಪಾತ್ರದಲ್ಲಿ rachita ram ಅವರನ್ನ ಆಯ್ಕೆ ಮಾಡಲಾಗಿತ್ತು, ಚೆನ್ನಾಗಿ ಕೂಡ ಬಂದಿತ್ತು. ಈ ಹಿಂದೆ ಒಂದು ಬಾರಿ ಸಿನಿಮಾವನ್ನು ಬಿಡುಗಡೆ ಮಾಡಲಾಯಿತು. ಆಗ ಕಡೆಗೆ ಏನೋ ಒಂದಷ್ಟು ದೃಶ್ಯಗಳು ಅದರಲ್ಲಿ ಮಿಸ್ ಆಗಿತ್ತು ಅನ್ನುವಂಥ ಕಾರಣಕ್ಕೆ ಅದನ್ನು ನಿಲ್ಲಿಸ್ತಾರೆ, ಸಿನಿಮಾವನ್ನು ಕಂಟಿನ್ಯೂ ಮಾಡಲ್ಲ. ತದನಂತರದಲ್ಲಿ ಆ ಸಿನಿಮಾಗಳ ಆ ಸಿನಿಮಾದಲ್ಲಿ ಸೇರಬೇಕಾದಂತಹ ಒಂದಷ್ಟು ದೃಶ್ಯಾವಳಿಗಳನ್ನು ಮತ್ತೆ ಪ್ರಿಪೇರ್ ಮಾಡಿಕೊಂಡ ನಂತರದಲ್ಲಿ ಅದನ್ನು ಆ್ಯಡಪ್ ಮಾಡಿದ್ದೀವಿ. ಇದೀಗ ಮತ್ತೆ ಮರು ಬಿಡುಗಡೆ ಮಾಡ್ತೀವಿ, ಅಂದರೆ ಇದು ಎಕ್ಸಾಕ್ಟ್ ರಿಲೀಸ್ ಇವಾಗ ಅನ್ನುವಂಥ ರೀತಿಯಲ್ಲಿ ಒಂದು ಪ್ರೆಸ್ ಮೀಟನ್ನು ಮಾಡಿ ಸಿನಿಮಾವನ್ನು ಮರು ಬಿಡುಗಡೆ ಮಾಡ್ತಾರೆ. ಜನಗಳ ಒಂದು ನಿರೀಕ್ಷೆ ಕೂಡ ಹೆಚ್ಚಾಗೇ ಇತ್ತು, ಯಾಕಂದರೆ ಈ ಹಿಂದೆ ಕೊಟ್ಟಂತಹ ಕಥೆ ಆ ರೀತಿ ಇತ್ತು, Sanju weds Geetha part one sequel one. So ಇದರ ಮೇಲೂ ಹೆಚ್ಚಿನ ನಿರೀಕ್ಷೆ ಇತ್ತು. ಆವಾಗ್ಲಿಂದಲೂ ಒಂದು ಧ್ವನಿ ಕೇಳ್ತಾ ಇತ್ತು, ಒಂದು ಬೇಡಿಕೆ ಇತ್ತು, ಯಾಕೆ ನಟಿ rachita ram, ನಿಮ್ಮ ಸಿನಿಮಾದ ನಾಯಕ ನಟಿ rachita ram ಯಾಕೆ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ ಅನ್ನುವಂಥದ್ದು. ಇನ್ಫ್ಯಾಕ್ಟ್ ಇಲ್ಲಿಯ ತನಕವೂ ಅದರ ನಾಯಕ ನಟಿ rachita ram ಯಾವುದೇ ಥರದ ಪ್ರಮೋಷನಲ್ ಆಕ್ಟಿವಿಟೀಸ್ ಇರಬಹುದು ಅಥವಾ ಸಕ್ಸಸ್ ಮೀಟ್ಗಿರಬಹುದು, ಯಾವುದಕ್ಕೂ ನಟಿ rachita ram ಬರ್ತಾ ಇಲ್ಲ ಅನ್ನುವಂಥ ಒಂದು ದೊಡ್ಡ ಆರೋಪ ಬರ್ತಾ ಇತ್ತು. ಪ್ರತಿ ಸರ್ತಿ ಈ ಪ್ರಶ್ನೆ ಪತ್ರಕರ್ತರು ಕೇಳಿದಾಗ ಅಥವಾ ಎಲ್ಲೇ ಒಂದು ಈ ಸರ್ತಿ ಪ್ರಶ್ನೆ ಬಂದಾಗ ನಿರ್ದೇಶಕರಾಗಿರಬಹುದು, ಶ್ರೀನಗರ ಕಿಟ್ಟಿಯವರಾಗಿರಬಹುದು, ಪ್ರತಿ ಸರ್ತಿ ಒಂದು ಸಮಜಾಯಿಷಿಯನ್ನು ಕೊಟ್ಕೊಂಡ್ಬಂದ್ರು, ಇಲ್ಲ ಅವ್ರ ಡೇಟ್ಸ್ ಬಿಸಿ ಇದೆ ಮೇಡಮ್, ಅವ್ರು ಬಿಸಿ ಇದ್ದಾರೆ, ಬರ್ತಾರೆ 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 ಅನ್ನುವಂಥ ರೀತಿಯಲ್ಲಿ ಮುಂದೆ ಹಾಕೊಳ್ತಾ ಬಂದರು. ಆದರೆ ಎಕ್ಸಾಕ್ಟ್ ರೀಸನ್ ಗೊತ್ತಾಗಬೇಕಾಗಿದೆ. ಇಲ್ಲಿಯ ತನಕವು ಸಿನಿಮಾ ಬಿಡುಗಡೆಗಾಗಲಿ, ಮರು ಬಿಡುಗಡೆಗಾಗಲಿ, ಪ್ರಮೋಷನಲ್ ಆಕ್ಟಿವಿಟೀಸ್ಗಾಗಲಿ, ಸಕ್ಸಸ್ ಮೀಟ್ಗಾಗಲಿ ಯಾವುದೇ ಒಂದಕ್ಕೂ ಕೂಡ ನಟಿ rachita ram ಬಂದಿಲ್ಲ. ಕಾರಣ ಏನು ಗೊತ್ತಾಗಬೇಕಾಗಿದೆ. ಇನ್ಫ್ಯಾಕ್ಟ್ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಅವರು ಕೂತ್ಕೊಂಡು ಅವ್ರ ಜೊತೆ ಒಂದು ಸಂಧಾನವನ್ನು ಮಾಡ್ತಾರೆ. ಏನೇ ಅಸಮಾಧಾನ ಇದ್ರೂ ಸರಿ ಮಾಡುವಂಥ ಕೆಲಸವನ್ನು ಮಾಡ್ತೇವೆ, ಆದರೆ ನಿಮ್ಮೊಬ್ಬರಿಂದ ಇಡೀ ಚಿತ್ರತಂಡಕ್ಕೆ ಒಂದು ಬ್ಯಾಡ್ ಒಪಿನಿಯನ್ ಬರೋದು ಬೇಡ, ಅವರುಗಳ ಮಧ್ಯೆ ಏನೋ ವೈಮನಸ್ಸಿದೆ ಅನ್ನುವಂಥದ್ದು ಗೊತ್ತಾಗೋದು ಬೇಡ ಜನರಿಗೆ, ದಯವಿಟ್ಟು ನೀವು ಬನ್ನಿ ಅನ್ನುವಂಥ ರೀತಿಯಲ್ಲಿ ಕನ್ವಿನ್ಸ್ ಮಾಡಿದ್ರು ನಿರ್ಮಾಪಕ Rockline Venkatesh. But still Rachita Ram ಬಂದಿಲ್ಲ.
ಇದೇ ವಿಚಾರವಾಗಿ ಅಸಮಾಧಾನಗೊಂಡಿರುವಂತಹ ನಿರ್ದೇಶಕ ನಾಗಶೇಖರ್ ಮತ್ತು ನಟ ನಾಯಕ ನಟ ಶ್ರೀನಗರ್ ಕಿಟ್ಟಿ ಇದೀಗ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒಂದು ಕಂಪ್ಲೇಂಟ್ ಮಾಡಿದ್ದಾರೆ, ದೂರನ್ನು ಕೊಟ್ಟಿದ್ದಾರೆ. ನಟಿ rachita ram ಅವರನ್ನ ತಾವು ಕರೆಸಿ ದಯವಿಟ್ಟು ಮಾತಾಡಬೇಕು, ನಾವು ಇಷ್ಟೆಲ್ಲ ದುಡ್ಡು ಹಾಕಿ, ಇಷ್ಟೆಲ್ಲರ ಪರಿಶ್ರಮ ಹಾಕಿ, ಇಷ್ಟೆಲ್ಲರೂ ಜನರು ಕಷ್ಟಪಟ್ಟು ಇಂಥ ಒಂದು ಸಿನಿಮಾವನ್ನು ಮಾಡಿದ್ದೀವಿ, ರಿಲೀಸ್ ಮಾಡಿದ್ದೀವಿ, ಸಕ್ಸಸ್ ಮೀಟ್ ಮಾಡ್ತಾ ಇದ್ದೀವಿ, ಇಲ್ಲಿಯ ತನಕವೂ ನಟಿ ಎನಿಸ್ಕೊಂಡವರು ಬಂದಿಲ್ಲ. ನಾನು ರಮ್ಯಾ ಅವರಿಂದ ಹಿಡಿದು ತಮನ್ನಾ ಅವ್ರನ್ನು ಕೂಡ ಕ್ಯಾಸ್ಟ್ ಮಾಡಿರುವಂಥ ನಿರ್ದೇಶಕ, ಹದಿನೈದು ಸಿನಿಮಾಗಳು ಮಾಡಿದ್ದೀನಿ. ಇನ್ಫ್ಯಾಕ್ಟ್ ಶ್ರೀನಗರ್ ಕಿಟ್ಟಿ ಅವರು ಇಷ್ಟೆಲ್ಲ ಸಿನಿಮಾ ಮಾಡಿರುವಂಥ ನಾಯಕ ನಟ. ಆದರೆ ಏನಕ್ಕೆ ಇವ್ರು ಹೀಗೆ ಮಾಡ್ತಾ ಇದ್ದಾರೆ? ಶಿವರಾಜ್ ಕುಮಾರ್ ಅವರು ಮತ್ತು ಸುದೀಪ್ ಅವರಿಂದ ಆದಿಯಾಗಿ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿದ್ದಾರೆ, ಬೆಸ್ಟ್ ವಿಶಸ್ ತಿಳಿಸಿದ್ದಾರೆ. ಹೀರೋಯಿನ್ ಅನ್ಸ್ಕೊಂಡಂತಹ ನಟಿ rachita ram ಅವರು ಏನಕ್ಕೆ ಎಲ್ಲೂ ಬರ್ತಾ ಇಲ್ಲ, ದಯವಿಟ್ಟು ಅವ್ರನ್ನ ಕರೆಸಿ, ಅವ್ರ ಮೇಲೆ ದೂರನ್ನು ಕೊಡಲಾಗಿದೆ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ. ಗೊತ್ತಿಲ್ಲ rachita ram ಅವರು ಯಾಕೆ ಈ ನಡೆಯನ್ನು ಪಾಲಿಸ್ತಾ ಇದ್ದಾರೆ ಅನ್ನುವಂಥ ರೀತಿಯಲ್ಲಿ. ಏನಾದರೂ ಹೆಚ್ಚು ಸಿನಿಮಾಗಳು ಮಾಡಿಬಿಟ್ಟೆ ಅನ್ನುವಂಥದ್ದು ಏನಾದ್ರು ತಲೆಗೆ ಹತ್ತು ಬಿಡ್ತಾ, ಅಥವಾ ಒಬ್ಬ ನಟನ ಸಪೋರ್ಟ್ ನನಗಿದೆ ಅಂತ ಬರೀ ಆ ಒಬ್ಬ ನಟನ ಹೆಸರನ್ನಿಟ್ಕೊಂಡೇ ಹೇಳ್ಕೊಂಡು ಮುಂದೆ ಹೋಗ್ತಾರಾ ಬುಲ್ಬುಲ್ rachita ram ಅವರು? ಗೊತ್ತಿಲ್ಲ. ಆದರೆ ಒಟ್ಟಾರೆ rachita ram ಅವರ ಈ ಒಂದು ನಡೆಗೆ ಬಹಳಷ್ಟು ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಕಂಪ್ಲೇಂಟ್ ದಾಖಲಾಗಿರುವಂಥದ್ದು, ದೂರು ದಾಖಲಾಗಿರುವಂಥದ್ದು ನೋಡಬೇಕಾಗಿದೆ. ಫಿಲ್ಮ್ ಚೇಂಬರ್ ಅವರು ಕರೆಸಿ ಯಾವ ರೀತಿಯಾದಂಥ ಮಾತನ್ನು ಆಡ್ತಾರೆ, ಯಾವ ಥರದ ಕ್ರಮವನ್ನು ನಟಿ rachita ram ಅವರ ವಿರುದ್ಧ ಕೈಗೊಳ್ತಾರೆ ಅನ್ನುವಂಥದ್ದು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.